Vijay Prabhas ನ್ಯೂಸ್ಗೆ ಸ್ವಾಗತ. ಹರಿಹರ ನಗರ ಠಾಣೆ ವೃತ್ತ ಪೊಲೀಸರು ಇಡೀ ನಗರದ ಜನತೆ ಮೆಚ್ಚುವಂತಹ ಹಾಗೂ ಶ್ಲಾಘನೆ ವ್ಯಕ್ತಪಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ನಿತ್ಯ ನಗರದ ಪ್ರಮುಖ ರಸ್ತೆಗಳಲ್ಲಿ ಕರ್ಕಶ ಶಬ್ದ ಮಾಡುತ್ತಿದ್ದ ಕೆಲ ಯುವಕರ ಬೈಕ್ಗಳಲ್ಲಿನ ಸೈಲೆನ್ಸರ್ಗಳನ್ನು ವಶಕ್ಕೆ ಪಡೆದು ಬುಧವಾರ ನಾಶ ಮಾಡಿದ್ದಾರೆ. ನಗರ ಠಾಣೆ ವೃತ್ತ ಪೊಲೀಸರಿಂದ ಡಿಫೆಕ್ಟಿವ್ ಸೈಲೆನ್ಸರ್ ಕಾರ್ಯಾಚರಣೆ ತುಂಬಾ ಜೋರಾಗಿ ಮುಂದುವರೆದಿದೆ. ಕರ್ಕಶ ಶಬ್ದ ಉಂಟುಮಾಡುವ ಸೈಲೆನ್ಸರ್ಗಳನ್ನು ಕಿತ್ತು ಹಾಕಿಸಿ, ನಗರದ ದಾವಣಗೆರೆ ಹೋಗುವ ಸಮಾನಾಂತರ ರಸ್ತೆಯಲ್ಲಿ ಬುಧವಾರ ಬೈಕ್ ಸವಾರರ ಮುಂದೆಯೇ ರೋಡ್ ರೋಲರ್ ಹತ್ತಿಸುವ ಮೂಲಕ ಸುಮಾರು ಇಪ್ಪತ್ತೈದು ಕ್ಕಿಂತ ಹೆಚ್ಚು ಸೈಲೆನ್ಸರ್ಗಳನ್ನು ಹಾಗೂ ಹಾರನ್ಗಳನ್ನು ನಾಶ ಮಾಡಿದ್ದಾರೆ. ನಂತರ ನಗರ ವೃತ್ತ ನಿರೀಕ್ಷಕ ದೇವಾನಂದ್ ಎಸ್. ಮಾತನಾಡಿ, ಇತ್ತೀಚಿಗೆ ಹರಿಹರ ನಗರದಲ್ಲಿ ಕರ್ಕಶ ಶಬ್ದವನ್ನುಂಟು ಮಾಡುವ ಬೈಕುಗಳ ಸಂಖ್ಯೆ ಹೆಚ್ಚಾಗಿ ಕಂಡು ಬರುತ್ತಿದ್ದವು. ಈ ಬಗ್ಗೆ ಸಾರ್ವಜನಿಕರು ಹಾಗೂ ಕೆಲ ಪ್ರಜ್ಞಾವಂತರು ಕೂಡಲೇ ಪೊಲೀಸರ ಗಮನಕ್ಕೆ ತಂದಿದ್ದರು. ಈ ಬಗ್ಗೆ ಎಚ್ಚೆತ್ತ ನಮ್ಮ ಸಿಬ್ಬಂದಿಗಳು ದಿಟ್ಟ ಕ್ರಮ ಜರುಗಿಸಿದ್ದಾರೆ. ಡಿಫೆಕ್ಟಿವ್ ಸೈಲೆನ್ಸರ್ ಅಳವಡಿಸದಂತೆ ವರ್ನಿಂಗ್ ಕೂಡ ನಾವು ಹಲವಾರು ಬಾರಿ ಸೂಚನೆ ನೀಡಿದ್ದು. ಇದೇ ರೀತಿ ಮುಂದಿನ ದಿನಗಳಲ್ಲಿ ಯಾರಾದರೂ ಈ ರೀತಿಯ ಸೈಲೆನ್ಸರ್ ಅಳವಡಿಸಿ ರಸ್ತೆಗೆ ಇಳಿದರೆ ಅವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಹಾಗೂ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಕ್ಯಾಮರಾ ಮ್ಯಾನ್ ಗೌಸ್ ಜೊತೆ ಶೇಖ್ ಅಲ್ತಾಫ್. ಹರಿಹರ, ನಮ್ಮ ನಡೆ ನಂಬಿಕೆ ಕಡೆ.
ಮತ್ತೆ ಯಾರಿಗಾರು ಬೈಕ್ ಕೊಟ್ಟಿ ನೀನು? ಏ ಇವೆಲ್ಲ ಕಾಲ್ನಾಗ ಇವನ್ನೆಲ್ಲ ತೆಗಿಯಪ್ಪ.
नहीं, उसे बोला साहब, उसे जरा गोला कर ला कर बोल, उसे बोलो।
ए दादा दादा, बाद में काट को डब्बा ले, उसमें पाँव में चुभने का काड़ा आता, डब्बा ले जा। हाँ ले आता चुपने वो ते लग जाएगा तू क्या करे अबे, वो बाद में ले, फर्स्ट चुभने का काटो ले, डब्बा ले, चुभने के काट।
ಹರಿಹರ ನಗರದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಸುಮಾರು ಆರು ತಿಂಗಳುಗಳಿಂದ ಈ ದ್ವಿಚಕ್ರ ವಾಹನಗಳಲ್ಲಿ ಕಂಪನಿದ ಕಂಪನಿಯ ಸೈಲೆನ್ಸರ್ ಪೈಪ್ ಹೊರತುಪಡಿಸಿ ಬೇರೆ ಸೈಲೆನ್ಸರ್ ಪೈಪ್ ಅಳವಡಿಸಿಕೊಂಡು, ಆ, ಅದೇ ರೀತಿಯಾಗಿ ಸೀಲ್ಡ್ ಹಾರ್ನು, ಆಮೇಲೆ ಕಣ್ಣಿಗೆ ಕುಕ್ಕುವಂಥ ಬೆಳಕಿನ ಒಂದು ಹೆಡ್ಲೈಟ್ಗಳು ಇಂಥವನ್ನೆಲ್ಲ ಹಾಕ್ಕೊಂಡು ಓಡಾಡ್ತಿದ್ದ ವೆಹಿಕಲ್ಗಳನ್ನು ನಾವು ಸುಮಾರು ಆರು ತಿಂಗಳಿಂದ ಎಲ್ಲ ತೆಗೆಸಿ ಅವ್ರಿಗೆ ದಂಡ ಹಾಕಿಸಿ ಇವತ್ತು ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಅವನ್ನೆಲ್ಲ ಇವತ್ತು ಪಬ್ಲಿಕ್ ಪ್ಲೇಸಲ್ಲಿ ನಾಶಪಡಿಸ್ತಾ ಇದ್ದೀವಿ. ಇದರಿಂದ ಸಾಮಾನ್ಯ ಜನರಿಗೆ ಸುಮಾರು ಕಿರಿಕಿರಿ ಆಗ್ತಾ ಇತ್ತು. ಇವೆಲ್ಲ ಹಾರ್ನ್ ಹಾಕೊಂಡು ಹೋಗೋದು, ದೂರುಗಳು ಕೇಳಿ ಬರ್ತಾ ಇದ್ವು ನಮಗೆ. ಸುಮಾರು ಆರು ತಿಂಗಳಿಂದ ಮಾಡಿದ್ದೀವಿ. ಇದು ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಕಿಮ್ಮತ್ತಿನ ಐಟಮ್ಸ್ಗಳು ಇವತ್ತೆಲ್ಲ ನಾಶಪಡಿಸಿದ್ದೀವಿ. ಜನರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಈ ಕಂಪ್ನಿಯಿಂದ ಬಂದಂಥ ಸೈಲೆನ್ಸರ್ ಪೈಪು, ಹಾರ್ನ್ ಇರ್ಬೋದು ಮತ್ತು ಹೆಡ್ಲೈಟ್ ಇರ್ಬೋದು, ಅವನು ಮಾತ್ರ ಬಳಕೆ ಮಾಡಬೇಕು. ಎಕ್ಸ್ಟ್ರಾ ಹಾಕೋದ್ರಿಂದ ಎದುರು ಎದುರಿಗೆ ಬರೋರಿಗೆ ತೊಂದರೆ ಆಗ್ತತೆ ಮತ್ತು ಸೈಲೆನ್ಸರ್ ಪೈಪು ಪಕ್ಕದಲ್ಲಿ ಹೋಗೋರಿಗೆ ಆರೋಗ್ಯ ಯಾರಿಗೆ ಸರಿ ಇರಲ್ಲ, ಅವ್ರಿಗೆಲ್ಲ ಹಾರ್ಟ್ ಪೇಷಂಟ್ಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಇದರಿಂದ ಕಿರಿಕಿರಿ ಆಗ್ತಿತ್ತು. ಸುಮಾರು ಕಂಪ್ಲೇಂಟ್ಗಳ ಹಿನ್ನೆಲೆಯಲ್ಲಿ ಮತ್ತು ಇದು ಮಾಡೋದು ಅವಶ್ಯಕತೆ ಇದ್ದರಿಂದ ಇವತ್ತು ಅದನ್ನೆಲ್ಲ ನಾಶಪಡಿಸ್ತಾ ಇದ್ದೀವಿ. ಜನರು ಅದನ್ನೆಲ್ಲ ಉಪಯೋಗ ಮಾಡಬಾರ್ದು ಅಂತ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ.